ಇತ್ತೀಚೆಗೆ ಮುದ್ದೇಬಿಹಾಳ ನಗರದಲ್ಲಿ ಪುರಸಭೆ ಅನಧಿಕೃತ ಜಾಗವನ್ನು ತೆರವುಗೊಳಿಸಿತು. ಫುಟ್ಪಾತ್ ಸೇರಿದಂತೆ ಹಲವೆಡೆ ಡಬ್ಬ ಅಂಗಡಿಗಳನ್ನು ತೆರವು ಮಾಡಿತು. ಆದರೆ ಅನಧಿಕೃತ ಕಟ್ಟಡಗಳ ತೆರವು ಯಾವಾಗ ಎಂಬ ಪ್ರಶ್ನೆ ಈಗ ಸಾರ್ವಜನಿಕರಲ್ಲಿ ಕೇಳಿಬರುತ್ತಿದೆ. ಡಬ್ಬ ಅಂಗಡಿಗಳ ಮೇಲೆ ಜೆಸಿಬಿ ಬಿಟ್ಟ ಹಾಗೆ ಅನಧಿಕೃತ ಕಟ್ಟಡಗಳ ಮೇಲೆ ಬುಲ್ಡೋಜರ್ ಬಿಡೋದು ಯಾವಾಗ ಎಂದು ನಗರದ ಜನತೆ ಮಾತನಾಡಿಕೊಳ್ಳುತ್ತಿದ್ದಾರೆ. ಇನ್ನು ಪುರಸಭೆ ನಡೆಸಿದ ಸಾಮಾನ್ಯ ಸಭೆಯಲ್ಲಿ ಅನಧಿಕೃತ ಕಟ್ಟಡಗಳ ಬಗ್ಗೆ ಸರ್ವೆ ಮಾಡಿ ಅವುಗಳ ತೆರವಿಗೆ ಪ್ಲಾನ್ ರೂಪಿಸಿ ಎಂದು ಸ್ವತಃ ಶಾಸಕರೇ ತಿಳಿಸಿದರು. ಆಗಲೇ ಡಬ್ಬ ಅಂಗಡಿಗಳನ್ನು ತೆಗೆದು ಒಂದು ತಿಂಗಳು ಕಳೆದರೂ ಕೂಡ ಇನ್ನೂವರೆಗೆ ಅಕ್ರಮ ಕಟ್ಟಡಗಳ ಡೆಮಾಲಿಷನ್ಗೆ ಪುರಸಭೆ ಮುಂದಾಗುತ್ತಿಲ್ಲ. ಯಾಕೆ? ಅಕ್ರಮ ಕಟ್ಟಡಗಳ ತೆರವಿಗೆ ಪುರಸಭೆಗೆ ದಮ್ಮಿಲ್ವಾ ಎಂದು ನಗರದ ಜನರು ಮಾತನಾಡಿಕೊಳ್ಳುತ್ತಿದ್ದಾರೆ.
ಅಲ್ಲ ಸರ್, ಬೆಂಗಳೂರು ಬೇಕ್ರಿ 7-8 ಫುಟ್ ಮೇನ್ ರೋಡ್ ಎನ್ಕ್ರೋಚ್ಮೆಂಟ್ ಆಗಿದ್ದಾನೆ. ಹಿಂದೆ 20 ಫುಟ್ ಎನ್ಕ್ರೋಚ್ಮೆಂಟ್ ಆಗಿದೆ. ಇಡೀ ರಸ್ತೆ ನುಂಗ್ ಹಾಕಿದ್ದಾನೆ. ಹಿಂದೆ ಮುಂದಿನ ರಸ್ತೆ ನುಂಗ್ ಹಾಕಿದ್ದಾನೆ. ಅಲ್ಲಿ ಯಾರು ಸಿಕ್ಕಾಪಟ್ಟೆ ಬಾಡಿಗೆ ಕೊಟ್ಟಿದ್ದಾರೆ. ಅಲ್ಲಿ ವೆಹಿಕಲ್ ನಿಂತ್ಕೊಳ್ಳೋದು, ಇಡೀ ರೋಡ್ ಬ್ಲಾಕ್ ಆಗ್ತದೆ ಸರ್. ಈಗ ನೋಡಿ ಇವಾಗ.
ನೀವೆಲ್ಲ ಮಾತಾಡ್ಬಿಟ್ರೆ
ಹೇಳಿ ಸರ್.
ಎಷ್ಟು ವರ್ಷ ಆಯ್ತು ಬೆಂಗಳೂರು ಬೇಕರಿ ಕಟ್ಟೋದಕ್ಕೆ ನೀವೇ ಇದ್ರಿ ಸರ್?
ಅಲ್ರಿ, ಕಟ್ಟುವಂತ ಸರ್, ಈ ತೆಗೆದಿಲ್ರಿ.
ಅವಾಗ ಹೇಳ್ತಾ ಇದ್ರಲ್ಲ ಸರ್. ನಾ ಏನ್ ಹೇಳ್ತಾ ಇದ್ದೀನಿ, ಬೆಂಗಳೂರು ಬೇಕರಿ ಕಟ್ಟುವಾಗ ನೀವು ಇದ್ರಲ್ಲ, ಅವಾಗ ಮುಚ್ಚಿದ್ರು ಅಲ್ಲ ಸರ್.
ಹೇಳಾಕತ್ತೇವೆ. ಎಷ್ಟು ವರ್ಷ ಅಂತ ನೀವು ಇದ್ರ ಅಂತ ಹೇಳಾಕತ್ತಿಲ್ಲ.
ಅವಾಗ ಕೋರ್ಟ್ ಸ್ಟೇ ಆಗಿದೆ ಅಂತೇಳಿ ಅಧ್ಯಕ್ಷರು ಅದಕ್ಕೊಂದು ಸ್ಟೇ ಮಾಡಿದ್ದಾರೆ.
ನಿನ್ನ ಎಲ್ಲ ಇವಾಗ ಹೇಳಾಕತ್ತೇವೆ.
ವೇಕೆನ್ಸಿ ನಾವು ಎಷ್ಟು ಸಲ, ಎರಡು ಸಲ ಬಂದಿದ್ದೀವಿ ಗುಲ್ಬರ್ಗ.
ಯಾವಾಗ ಸರ್?
ಈ ಬಾಜು ಬಿಲ್ಡಿಂಗ್ ಅಲ್ಲಿ ಬಂದಿದೆ, ಸ್ಟೇ ಆಗಿದೆ.
ಇದು ಹಾಕಿದ್ರೆ ನೆಕ್ಸ್ಟ್ ಬೆಂಗಳೂರು ಬೇಕ್ರಿ. ಇದ್ರ ಜಾಗ ನಮ್ಮ ಮುನ್ಸಿಪಲ್ ಜಾಗ
ಕಟ್ಟಡ ಮಾಡುವ ಹೊತ್ನ್ಯಾಗು ಅಬ್ಜೆಕ್ಷನ್ ಆಗಿತ್ತ? ಕಟ್ಟಡ ಮಾಡಿದ್ಮೇಲೆ
ನಗರದ ಗಾರ್ಡನ್ ಜಾಗ ಸೇರಿದಂತೆ ರಸ್ತೆಗಳ ಮೇಲೆ ಅಕ್ರಮವಾಗಿ ಇಮಾರತ್ಗಳ ಮೇಲೆ ಇಮಾರತ್ ಕಟ್ಟಲಾಗಿದೆ. ಬೆಂಗಳೂರು ಬೇಕರಿ, ಓಂ ಶಾಂತಿ ಕಾಂಪೌಂಡ್ ಹೀಗೆ ನಗರದಲ್ಲಿ ಹಲವೆಡೆ ನಾಯಿ ಕೋಡೆಯಂತೆ ಅಕ್ರಮ ಕಟ್ಟಡಗಳು ಎದ್ದು ನಿಂತಿವೆ. ರಾಜಕಾರಣಿಗಳು, ಪ್ರಭಾವಿ ವ್ಯಕ್ತಿಗಳ ಕಟ್ಟಡಗಳಾಗಿವೆ ಎಂಬ ಮಾತ್ರಕ್ಕೆ ಪುರಸಭೆ ಅವುಗಳನ್ನು ಕೆಡುತ್ತಿಲ್ವಾ ಎಂದು ನಗರದ ಜನತೆ ಮಾತನಾಡಿಕೊಳ್ಳುತ್ತಿದ್ದಾರೆ. ಅಥವಾ ಕಾಟಾಚಾರಕ್ಕೆ ಸರ್ವೆ ನಡೆಸಿ ಪುರಸಭೆ ಸುಮ್ಮನಾಯ್ತಾ ಎಂದು ಡಬ್ಬ ಅಂಗಡಿಗಳನ್ನು ಕಳೆದುಕೊಂಡ ಬಡವರು ಪುರಸಭೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಜಾಗ ಇದೆ, ಎಲ್ಲೆಲ್ಲಿ ಹಾಕ್ಲಿಕ್ಕೆ ಅವಕಾಶ ಇದೆ, ಎಲ್ಲಾ ಕಡೆನೂ ಕೂಡ ಮಾಡಿ ಅವ್ರಿಗೆ ಬಡವರಿಗೆ ಫ್ರೀಯಾಗಿ ಅಂಗಡಿಗಳು ಮಾಡಿಸೋದಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಈಗೂ ಅಷ್ಟೇ, ನಾನು ಈಗಾಗಲೇ ಚೀಫ್ ಆಫೀಸರ್ ಮಾತಾಡಿದೆ. ಕೆಲವರು ಈ ರಸ್ತೆಗಳೆಲ್ಲ ಇನ್ನು ಅತಿಕ್ರಮಣ ಮಾಡ್ಕೊಂಡು ಕೂತವ್ರಲ್ಲಿ, ಅವರು ಕಾಂಗ್ರೆಸ್ ಪುಡಾರಿಗಳು, ಅವ್ರನ್ನ ಬಿಟ್ಟವ್ರೀಗ ಇನ್ನು ತೆಗಿತಾ ಇಲ್ಲ, ಅವ್ನು ಇನ್ನೂ ಬಿಟ್ಟವ್ರೆ. ಬಡವ್ರದೆಲ್ಲ ತೆಗ್ದಾಗೈತಿ. ಮೊನ್ನೆ ಜಿಲ್ಲಾಧಿಕಾರಿಗಳು ಬಂದಾಗ ಕೂಡ ಕೆಲವರು ಅದನ್ನ ಗಮನಕ್ಕೆ ತಂದಿದ್ದಾರೆ, ಅದನ್ನು ತೆಗಿತಾ ಇಲ್ಲ. ನಾನು ಚೀಫ್ ಆಫೀಸರ್ ಈ ಸಂದರ್ಭದಲ್ಲಿ ವಾರ್ನ್ ಮಾಡ್ಲಿಕ್ಕೆ ಬಯಸ್ತೇನೆ. ಇದನ್ನ ನೀವು ಎಚ್ಚರಿಕೆ ಅಂತ ತಿಳ್ಕೊಳ್ಳಿ, ತಿಳುವಳಿಕೆ ಅಂತ ತಿಳ್ಕೊಳ್ಳಿ. ಬಡವರು ತೆಗೆದು ಬೇರೆದವ್ರನ್ನ ಶಕ್ತಿವಂತರಿದ್ದಾರೆ ಅಂತ ಬಿಟ್ರೆ ಇವ್ರು ಯಾರು ಬಡವರು ಸುಮ್ಮನಿರಲ್ಲ, ಗಮನದಲ್ಲಿ ಅವ್ರ ಪರವಾಗಿ ನಾನಿದ್ದೇನೆ. ಅವ್ರನ್ನ ನೇರವಾಗಿ ತೆಗೆಯುವಂತ ಕೆಲಸ ನೀವು ಮಾಡ್ಬೇಕು.
ಮುದ್ದೇಬಿಹಾಳ ನಗರದಲ್ಲಿ ಅಕ್ರಮ ಕಟ್ಟಡಗಳ ಬಗ್ಗೆ ಪುರಸಭೆ ಸರ್ವೆ ಮಾಡಿದೆಯಾ? ಮಾಡಿದರೆ ಇನ್ನೂವರೆಗೆ ತೆರವುಗೊಳಿಸಿಲ್ಲ ಯಾಕೆ? ಅನಧಿಕೃತ ಕಟ್ಟಡಗಳ ತೆರವು ಕೇವಲ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಕುಂದಿರಿಸುವಂತಾಗಿದೆ ಪುರಸಭೆಯ ಕತೆ. ಇನ್ನು ಅನಧಿಕೃತ ಕಟ್ಟಡ ತೆರವು ಅಂತ ರೋಷಾವೇಶ ವೀರಾವೇಶಗಳ ಮಾತುಗಳನ್ನು ಆಡಿದ ಪುರಸಭೆ ಮುಖ್ಯಾಧಿಕಾರಿಗಳು ಸೈಲೆಂಟ್ ಆಗಿ ಯಾಕಾಗಿದ್ದಾರೆ? ಅನಧಿಕೃತ ಕಟ್ಟಡಗಳ ತೆರವು ವಿಚಾರದಲ್ಲಿ ಬಡವರ ಮೇಲೆ ಶೂರತ್ವ ಸಾಧಿಸಿರುವ ಪುರಸಭೆ ಅಕ್ರಮ ಕಟ್ಟಡಗಳನ್ನು ಟಚ್ ಮಾಡಲಿಕ್ಕೆ ಹಿಂದೇಟು ಹಾಕುತ್ತಿರುವುದೇಕೆ ಎಂದು ಪುರಸಭೆ ವಿರುದ್ಧ ಬಡ ಜನರು ಹಿಡಿಶಾಪ ಹಾಕುತ್ತಿದ್ದಾರೆ. ಮುದ್ದೇಬಿಹಾಳ ನಗರದಲ್ಲಿ ಅಕ್ರಮ ಕಟ್ಟಡಗಳ ಪಟ್ಟಿ ಇದ್ರೂ ತೆರವಿಗೆ ಪುರಸಭೆ ಯಾಕೆ ಹಿಂದೇಟು ಹಾಕುತ್ತಿದೆ? ಹಲವೆಡೆ ಸರ್ಕಾರಿ ಜಾಗ ಅತಿಕ್ರಮಣ ಮಾಡಲಾಗಿದೆ. ಅವುಗಳನ್ನು ತೆರವು ಮಾಡಿ ಪುರಸಭೆ ತನ್ನ ಮಾತನ್ನು ಉಳಿಸಿಕೊಳ್ಳಬೇಕಾಗಿದೆ. ಒಟ್ಟಿನಲ್ಲಿ ಮುದ್ದೇಬಿಹಾಳ ನಗರದಲ್ಲಿ ಅಕ್ರಮ ಕಟ್ಟಡಗಳು ತಲೆ ಎತ್ತಿದ್ದು ಅವುಗಳನ್ನು ನೆಲಸಮ ಮಾಡಲು ಸ್ವತಃ ಶಾಸಕರೇ ಮುಂದಾಗುತ್ತಾರಾ ಅಥವಾ ನಾನು ಬಂದ ಮೇಲೆ ಮುದ್ದೇಬಿಹಾಳ ನಗರ ಸುಧಾರಿಸಿದೆ ಎಂದು ಬೆನ್ನು ತಟ್ಟಿಕೊಳ್ಳುತ್ತಿರುವ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್ ಅವರು ಅಕ್ರಮ ಕಟ್ಟಡಗಳ ಮೇಲೆ ಶೂರತನ ಪ್ರದರ್ಶಿಸುತ್ತಾರಾ ಕಾದು ನೋಡಬೇಕಾಗಿದೆ. Suraj Risaldar, news desk, Tsunami TV, Muddebihal.